ಸ್ನೇಹಿತರೆ, ನಾವಿನ್ನೂ ಓಬಿರಾಯನ ಕಾಲದಲ್ಲಿ ಇದ್ದೀವಾ ಅಥವಾ ದಟ್ಟ ದರಿದ್ರತನ ನಮ್ಮ ಸರ್ಕಾರಕ್ಕೆ ಒಕ್ಕರಿಸಿ ಬಿಟ್ಟಿದೆಯಾ ಅನ್ನೋ ಅನುಮಾನ ಈ ವಿಚಾರವನ್ನು ನಾವು ಕೇಳಿದಾಗ ಅನಿಸದೇ ಇರಲ್ಲ. ಯಾಕಂದರೆ ಮೊದಲೇ ಗಡಿಭಾಗದ ತಾಲೂಕು ಪಾವಗಡದಲ್ಲಿ ಶಿಕ್ಷಣ ಇಲಾಖೆಯ ಬಿಇಒ ಅವರಿಗೆ ಓಡಾಡಲು ಒಂದು ಸರ್ಕಾರಿ ವಾಹನ ಇಲ್ಲ ಅನ್ನೋ ವಿಚಾರ ನಿಜವಾಗ್ಲೂ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ವಿಚಾರವೇ ಸರಿ.
ತುಮಕೂರು ಜಿಲ್ಲೆ ರಾಜ್ಯದ ಗಡಿ ಭಾಗವಾದಂಥ ಪಾವಗಡ ತಾಲೂಕಿನಲ್ಲಿ ಶಿಕ್ಷಣ ಇಲಾಖೆಯ BEOರವರಿಗೆ ಸರ್ಕಾರಿ ವಾಹನದ ವ್ಯವಸ್ಥೆ ಸುಮಾರು 5-6 ವರ್ಷಗಳಿಂದಲೂ ಇಲ್ಲ ಅಂತ ನಾನು ಗಮನಿಸಿದ್ದೇನೆ. ಸೊ ಅದರ ಭಾಗವಾಗಿ ನಾನು ಪಾವಗಡ BEOರವರನ್ನು ಮತ್ತು ಮಧುಗಿರಿ DDP ಅವರನ್ನು ಕೇಳಿದಾಗ ಅವರು ಹೇಳೋದೇನಪ್ಪ ಅಂತಂದರೆ, ಈ ಹಿಂದೆ ಈಗಾಗಲೇ ನಾವು ಒಂದೆರಡು ಬಾರಿ ಜಿಲ್ಲಾ ಪಂಚಾಯತ್ CEO ಅವರಿಗೆ ಮತ್ತು ಶಿಕ್ಷಣ ಇಲಾಖೆ ಜಂಟಿ ನಿರ್ದೇಶಕರಿಗೆ, ಪಾವಗಡ ಶಾಸಕರ ಗಮನಕ್ಕೆ ನಾವು ಪತ್ರ ಮುಖೇನ ವಾಹನವನ್ನು ನಮಗೆ ನೇಮಕ ಮಾಡಿಕೊಡೋದಕ್ಕೆ ಅವಕಾಶ ಮಾಡಿಕೊಡಿ, ಒದಗಿಸ್ಕೊಡಿ ಅಂತ ಹೇಳ್ಬಿಟ್ಟು ನಾವು ಪತ್ರ ಮುಖೇನ ಅರ್ಜಿಯನ್ನು ಮನವಿಯನ್ನು ಮಾಡಿದ್ದೀವಿ. ಆದರೆ ಇಲ್ಲಿವರೆಗೂ ಕೂಡ ನಮಗೆ ವಾಹನದ ವ್ಯವಸ್ಥೆ ಆಗಿಲ್ಲ. ಹಾಗಾಗಿ ನಮಗೆ ತುಂಬ ಸಮಸ್ಯೆ ಇದೆ ಈ ಭಾಗಗಳಲ್ಲಿ ಅಂತ ಹೇಳ್ತಾರೆ ಅವರು.
ಬಾಯಿ ಬಿಟ್ಟರೆ ನಮ್ಮ ಸರ್ಕಾರ ಶಿಕ್ಷಣ ಇಲಾಖೆಗೆ ಹೈಟೆಕ್ ಸೌಲಭ್ಯ ಕಲ್ಪಿಸಲಾಗುವುದು, ಇನ್ನಿತರೆ ಮೂಲಭೂತ ಸೌಕರ್ಯಗಳನ್ನು ಕೊಡಲಾಗುತ್ತೆ ಇತ್ಯಾದಿ ಇತ್ಯಾದಿ ಭರಪೂರ ಭರವಸೆಗಳನ್ನು ನೀಡೋದು ನಮ್ಮೆಲ್ಲರಿಗೂ ತಿಳಿದಿರುವ ಸಂಗತಿ. ತಾಲೂಕಿನಲ್ಲಿ ಹೇಳಿ ಕೇಳಿ ಉರಿ ಬಿಸಿಲು ರಣಕೇಕೆ ಹಾಕುತ್ತೆ. ಇಂತಹ ಕಠಿಣ ಸಂದರ್ಭದಲ್ಲಿ ಶಾಲೆಗಳ ಸಮಸ್ಯೆಗಳನ್ನು ಬಗೆಹರಿಸಬೇಕಾದ ಶಾಲಾ ಶಿಕ್ಷಣ ಇಲಾಖೆಯ ತಾಲೂಕು ಮುಖ್ಯಸ್ಥರಾದ ಬಿಇಒ ಅವರಿಗೆ ಒಂದು ಸರ್ಕಾರಿ ವಾಹನ ಸೌಲಭ್ಯ ಕಲ್ಪಿಸದೇ ಇರೋದು ಶಿಕ್ಷಣ ಇಲಾಖೆಗೆ ಹಿಡಿದಿರುವ ಗ್ರಹಣವಲ್ಲದೆ ಮತ್ತೇನೂ ಅಲ್ಲ. ಸರ್ಕಾರಿ ಹಾಗೂ ಖಾಸಗಿ ಶಾಲೆ ಸೇರಿ ಒಟ್ಟು 335 ಶಾಲೆಗಳು ಈ ಗಡಿಭಾಗದ ತಾಲೂಕಿನಲ್ಲಿದ್ದು, ಅಧಿಕಾರಿ ಅಗತ್ಯ ಬಿದ್ದರೆ ಬಸ್ ಹತ್ತಬೇಕು, ಇಲ್ಲವಾದರೆ ಸ್ವಂತ ವಾಹನದಲ್ಲೇ ಪ್ರಯಾಣಿಸಬೇಕಷ್ಟೇ. ಈ ವಿಚಾರವಾಗಿ ಈಗಾಗಲೇ ಶಿಕ್ಷಣ ಇಲಾಖೆಯ ನಿರ್ದೇಶಕರು, ಆಯುಕ್ತರು ಸೇರಿದಂತೆ ಜಿಲ್ಲಾ ಪಂಚಾಯತ್ ಸಿಇಒ ಅವರಿಗೂ ಪತ್ರ ಬರೆದು ಮನವಿ ಸಲ್ಲಿಸಲಾಗಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ. ತುಮಕೂರು ಜಿಲ್ಲಾ ಪಂಚಾಯತ್ ಸಿಇಒ ಆಗಾಗ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡುವ ಮಾತನಾಡುತ್ತಾರೆ. ಜಿಲ್ಲಾ ಶಿಕ್ಷಣ ಇಲಾಖೆ ಇವರ ಅಧೀನದಲ್ಲೇ ಬರೋದ್ರಿಂದ ಅವರಾದರೂ ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಬೇಕಿದೆ. ಇದೀಗ ಸಾಮಾಜಿಕ ಹೋರಾಟಗಾರ ಅಂದ್ರಾಳು ನಾಗಭೂಷಣ್ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರ ಆಪ್ತ ಸಹಾಯಕರಿಗೂ ಫೋನ್ ಮೂಲಕ ಮಾತನಾಡಿ ಈ ವಿಚಾರವನ್ನು ತಲುಪಿಸಿದ್ದಾರೆ.
ನಾನು ಶಿಕ್ಷಣ ಇಲಾಖೆಯ ಸಚಿವರ PS ರವರ ಗಮನಕ್ಕೆ ನಾನು ಕರೆ ಮಾಡಿ ಅವ್ರ ಗಮನಕ್ಕೆ ತಂದಾಗ ಅವರು ಮಾನ್ಯ ಸಚಿವರ ಗಮನಕ್ಕೆ ನಾವು ತರಲಾಗ್ತದೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳನ್ನು ಕಳಿಸಿ ಅಂತ ಹೇಳಿದ್ರು. ಸೊ ಅದೇ ರೀತಿಯಾಗಿ ನಾವು ಅವ್ರ ಗಮನಕ್ಕೆ ಎಲ್ಲ ದಾಖಲೆಗಳನ್ನು ಸಲ್ಲಿಸಿದ್ದೇವೆ. ಮುಂದುವರೆದು ನಾನು ಪ್ರಮುಖವಾದಂಥ ವಿಷಯ ಹೇಳೋದೇನಂತಂದರೆ, ಜಿಲ್ಲೆಯ ಸಚಿವರುಗಳು, ಇಬ್ಬರು ಸಚಿವರುಗಳು ಮತ್ತು ಸಂಬಂಧಪಟ್ಟ ಶಾಸಕರು, ನೀವು ಯಾವಾಗಲೂ ಕೂಡ ಆಗಾಗ್ಗೆ ಸಭೆಗಳನ್ನು ಮಾಡ್ತೀರಾ, ವಾರಕ್ಕೆ 1-2 ಬಾರಿ ಸಭೆಗಳನ್ನು ಮಾಡ್ತೀರಾ, ಅಧಿಕಾರಿಗಳನ್ನು ಒಳಗೊಂಡಂತೆ ಸಭೆಗಳನ್ನು ಮಾಡ್ತೀರಾ, ಮತ್ತು ಕ್ಷೇತ್ರ ಪ್ರವಾಸವನ್ನು ಕೂಡ ಮಾಡ್ತೀರಾ. ಆದರೆ ನೀವು ಇವೆಲ್ಲ ಮಾಡುವಂಥದ್ದು ಕೇವಲ ನಾಮಕಾವಸ್ಥೆಗ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಮತ್ತು ಆಮೇಲೆ ನೀವು ಈ ಸಭೆಗಳಲ್ಲಿ ಇಂಥ ಸಮಸ್ಯೆಗಳು ನಿಮ್ಮ ಕಣ್ಣಿಗೆ ಕಾಣೋದಿಲ್ವಾ ಅಥವಾ ನಿಮ್ಮ ಕಿವಿಗೆ ಬೀಳೋದಿಲ್ವಾ ಅಂತ ನಾನು ಈ ಸಂದರ್ಭದಲ್ಲಿ ನಿಮ್ಮನ್ನು ಪ್ರಶ್ನೆ ಮಾಡ್ತೀನಿ. ಜೊತೆಗೆ ತುರ್ತಾಗಿ ಪಾವಗಡ BEO ಅವರಿಗೆ ಸರ್ಕಾರಿ ವಾಹನದ ವ್ಯವಸ್ಥೆಯನ್ನು ಮಾಡಿಸ್ಕೊಡ್ಬೇಕು ಅಂತ ನಾನು ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸಹಕಾರ ಸಚಿವರು MLA Pavagada ಅವರಲ್ಲಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ ಈ ಸಂದರ್ಭದಲ್ಲಿ.
ಈಗಲಾದರೂ ಪಾವಗಡ ಬಿಇಒ ಕಚೇರಿಗೊಂದು ವಾಹನ ಬರುತ್ತಾ ಅನ್ನೋದನ್ನು ಕಾದು ನೋಡಬೇಕಿದೆ. ತಮ್ಮದೇ ಸರ್ಕಾರ ಇದ್ರೂ ಶಾಸಕ ವೆಂಕಟೇಶ್ ಅದೆಲ್ಲಿ ತೌಡು ಕುಟ್ಕೊಂಡು ಕೂತಿದ್ದಾರೋ ಪಾವಗಡದ ಶನೇಶ್ವರನೇ ಬಲ್ಲ. ಕಳೆದ 9 ವರ್ಷದಿಂದ ಯಾವುದೇ ಸರ್ಕಾರಿ ವಾಹನ ಇಲ್ಲದೆ ಇಲಾಖೆ ಕೆಲಸ ಮಾಡಿದ ಬಿಇಒಗಳನ್ನು ನಾವಿಲ್ಲಿ ಅಭಿನಂದಿಸಲೇಬೇಕಿದೆ. Bureau report, Belagere news.